ಯಾರೇ ಬಂದ್ರು ಕೂಡ ಪ್ರೀತಿಯಿಂದನ ಆ ಬಾಚಿನ ಅಂತ ಒಪ್ಕೊಳ್ಳುವಂತ ಒಂದು ದರ್ಶನ್ ಅವ್ರಿಗೆ ಈ ತರ ಹೇಳ್ತಾ ಇರ್ತಕ್ಕಂಥ ಜಗದೀಶ್ ಅವ್ರಿಗೆ ನೀವು ನೀವು ಒಂದು ಕಿವಿ ಮಾತು ಇಲ್ಲ ಜಗದೀಶ್ ಸರ್, ಯಾಕೆಂದ್ರೆ ನೀವು ಕೂಡ ಅವ್ರಿಗೆ ಆತ್ಮೀಯರಾಗಿರೋದ್ರಿಂದ, ಜಗದೀಶ್ ಅವ್ರಿಗೂ ಆತ್ಮೀಯರಾಗಿರೋದ್ರಿಂದ, ಪರ್ಸನಲಿ ಡಿ ಬಾಸ್ ಅವರ ಫ್ಯಾನ್ ಆಗಿರೋದ್ರಿಂದ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು. ನನ್ಗೆ ಲಿಟ್ರಲಿ ಜಗದೀಶ್ ಸರ್ ನನ್ ಜೊತೆ ತುಂಬಾ ಚೆನ್ನಾಗ್ ಮಾತಾಡ್ತಾರೆ. ಹೊರಗ್ ಬಂದ್ಮೇಲೆ ಅವ್ರ ಹತ್ರ ಇನ್ನೂ ಮಾತಾಡಕ್ ಆಗಿಲ್ಲ. ಆ ಗೊತ್ತಿಲ್ಲ ಅವ್ರು ಯಾಕೆ ಈ ತರ ಸ್ಟೇಟ್ಮೆಂಟ್, ನೀವ್ ಹೇಳ್ತಿರೋದಕ್ಕೆ ಗೊತ್ತಾಗ್ತಿರೋದು. ಸಿ ಅಗೇನ್ ನಾನ್ ಯಾರು ಅಲ್ಲ, ಅವ್ರಿಗೆ ಹೋಗ್ಬಿಟ್ಟು ನೀವ್ ಹಂಗ್ ಮಾತಾಡ್ಬೇಡಿ ಹಿಂಗ್ ಮಾತಾಡ್ಬೇಡಿ ಅಂತಂದಾಗ ನಾನು ಹೇಳಿದ್ ಆಗ್ಲೇ ಹೇಳ್ದಂಗೆ ಸರ್ ನಿಮ್ಮನ್ನ ನಾವೆಲ್ಲರೂ ರೆಸ್ಪೆಕ್ಟ್ ಮಾಡ್ತೀವಿ, ಅದೇ ರೀತಿ ರೆಸ್ಪೆಕ್ಟ್ ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಬಿಟ್ರೆ ಬೇರೆ ಏನು ಹೇಳಕ್ ಸಾಧ್ಯ ಇಲ್ಲ ಅವ್ರ ಹತ್ರ.
ಹ್ಮ್ ಹ್ಮ್.
ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಅವ್ರು ಯಾಕೆ ಹೇಳ್ತಿದಾರೆ ಅನ್ನೋದು ಅವರಿಗೆ ಕ್ಲಾರಿಟಿ ಇರುತ್ತೆ, ನಂಗ್ ಗೊತ್ತಿಲ್ಲ. ಬಟ್ ಡಿ ಬಾಸ್ ಫ್ಯಾನ್ಸ್ ನ ಅಥವಾ ಡಿ ಬಾಸ್ ನೀವೇ ಹೇಳ್ದಂಗೆ ದಾನ ಧರ್ಮ ಮಾಡಿರುವಂತ ಕೈ, ಆ ಎಲ್ಲಾರ್ನು ಬಾಚಿನ ಅಂತ ಅಪ್ಕೊಳ್ಳೋ ಅಂತ ಒಂದು ಪ್ರೀತಿ ಅವ್ರು ತೋರ್ಸೋದಿರೋದ್ರಿಂದ, ಯಾರೋ ಒಬ್ರು ಅವ್ರ ಬಗ್ಗೆ ಮಾತಾಡೋದ್ರಿಂದ ಅವರ ವ್ಯಕ್ತಿತ್ವ ಅಥವಾ ಅವರ ಒಂದು ಮುಂದೆ ಸೊ ಅವ್ರು ಒಂದು ಪರ್ಸನಾಲಿಟಿ ಅವ್ರ ಹಂಗ್ ಹೇಳಿದ ತಕ್ಷಣ ಅವ್ರ ಮರ್ಯಾದೆ ಎಲ್ಲೂ ಕಡಿಮೆ ಆಗಲ್ಲ ಸರ್. ಅಂಡ್
ಅರ್ಥ
ಮೇಡಮ್, ಈಗ
ಹ್ಮ್ ಹ್ಮ್
ಆಗಿರುತ್ತೆ.
ಇನ್ನೊಂದು ಪ್ರಶ್ನೆ, ಈಗ ದರ್ಶನ್ ಸರ್ ಈಗಿರ್ತಕ್ಕಂಥ ಪರಿಸ್ಥಿತಿ ಆ, ನಿಮ್ಗೆ ಏನ್ ಅನಿಸ್ತಾ ಇದೆ?
ಹ್ಮ್ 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 ಹ್ಮ್
ನಿಮ್ಮ ಮನಸ್ಸಲ್ಲಿ ಏನಿದೆ ಮೇಡಮ್?
ನಂಗೆ ಸಿಕ್ಕಾಪಟ್ಟೆ ನೋವಾಗ್ತಿದೆ. ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಕೂಡ ಹಾಕಿದ್ದೆ. ಆ ಆ ಚಾಮುಂಡೇಶ್ವರಿ ಅವ್ರನ್ನ ಕಾಪಾಡ್ಬೇಕು.
ಹ್ಮ್.
ಅವ್ರು ಯಾವ್ದೇ ತಪ್ಪುಗಳು ಮಾಡಿರಲ್ಲ, ನಂಗೆ ಗೊತ್ತಿಲ್ಲ ಅದ್ ಏನಾಗಿದೆ ಅನ್ನೋದು. ಅವತ್ತೇನಾಗಿರುತ್ತೆ ಅವ್ರವ್ರಿಗೆ ಗೊತ್ತಿರುತ್ತೆ, ನನ್ಗಂತೂ ಗೊತ್ತಿಲ್ಲ.
ಹೌದು.
ಇದಕ್ಕೊಂದ್ ಕಾನೂನ್ ಇದೆ, ಆದಷ್ಟು ಬೇಗ ಅವ್ರ ಸಮಸ್ಯೆಗಳು ನಿವಾರಣೆ ಆಗ್ಬೇಕು. ಇವಾಗ ಒಂದು ಬೆನ್ನೋವು ಅಂತ ಹಾಸ್ಪಿಟಲೈಸ್ಡ್ ಆಗಿದ್ದಾರೆ, ಅದು ಕೂಡ ತುಂಬಾ ಮನ್ಸಿಗೆ ನೋವಾಗುವಂತ ಸಂಗತಿ. ಯಾಕೆ ಕಷ್ಟದ ಮೇಲೆ ಕಷ್ಟ, ನೋವ್ ಮೇಲೆ ನೋವು ಅವ್ರಿಗೆ ಯಾಕೆ ಬರ್ತಾ ಇದೆ, ಅದ್ ಲಿಟ್ರಲಿ ಬೇಜಾರಾಗುತ್ತೆ ಸರ್. ಯಾಕಂದ್ರೆ ಇಡೀ ಎಷ್ಟು ಜನ ಅವ್ರಿಗಿರೋ ಫ್ಯಾನ್ ಬೇಸ್ ನೆಕ್ಸ್ಟ್ ಲೆವೆಲ್, ಅಷ್ಟು ಜನ ಅವ್ರನ್ನ ಅಷ್ಟ್ ಪ್ರೀತಿ ತೋರಿಸ್ತಿದ್ದಾರೆ, ಅವ್ರೆಲ್ಲರೂ ಪ್ರೀತಿ ಅವ್ರ ಮೇಲಿದೆ. ಆದಷ್ಟು ಬೇಗ ಅವ್ರು ಗುಣಮುಖರಾಗ್ಬೇಕು. ಏನೇ ಅಂದ್ರೆ ಆರೋಗ್ಯ ಅಂತಾನೆ ನಾನ್ ಎವ್ರಿ ಡೇ ದೇವ್ರ ಹತ್ರ ಕೇಳ್ಕೊಂತೀನಿ, ಇದೆಲ್ಲ ಬೇಗ ಆಗ್ಲಿ ಅಂತಾನೆ ನನ್ನ ಒಂದು ಪ್ರೇಯರ್ಸ್ ಅವ್ರ ಜೊತೆ ಇರುತ್ತೆ.
ಮೇಡಮ್, ಇವಾಗ ನೀವು ತುಂಬಾ ಹತ್ತಿರದಲ್ಲಿ ನೋಡಿದಿರಿ ದರ್ಶನ್ ಸರ್ನ.
ಹ್ಮ್ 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 ಹ್ಮ್
ಆ, ಆ, ಈಗ ಅವರು ಕೊಲೆ ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ?
ನೀವು ನಿಮ್ ಪರ್ಸನಲ್ ಅಂದ್ರೆ ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯ?
ಹ್ಮ್. ಯಾಕೆಂದ್ರೆ ಹ್ಮ್.
ಸರ್, ನನ್ಗೆ ನನ್ಗೆ ವೈಯಕ್ತಿಕವಾಗಿ ನಾನ್ ಕಂಡ ದರ್ಶನ್ ಸರ್ ಅಂತಂದ್ರೆ ಅನ್ಸಲ್ಲ ಸರ್. ನನ್ಗೆ ನನ್ಗೆ ಇದ್ರ ಬಗ್ಗೆ ಏನ್ ಮಾತಾಡಿದ್ರೆ ನಾನ್ ತುಂಬಾ ತಪ್ಪಾಗ್ಬಿಡತ್ತೆ, ನಾನ್ ಚಿಕ್ಕೋಳಾಗ್ಬಿಡ್ತೀನಿ. ಅದು ಏನಾಗಿದೆ, ಕಾನೂನ್ ಕಾನೂನ್ ಅನ್ನೋದೊಂದಿದೆ. ಕಾನೂನ್ ಮುಂದೆ ಆ ನಾನಾಗ್ಲಿ ಯಾರಾಗ್ಲಿ ಮಾತಾಡೋ ಅಂತ ಅಧಿಕಾರ ಇನ್ನೂ ಬಂದಿಲ್ಲ, ಯಾರಿಗೂ ಇಲ್ಲ.
ಯಾರು?
ಆ ಒಂದು ಒಂದ್ ನಾರ್ಮಲ್ ಪರ್ಸನ್ ಇಂದ ಒಂದ್ ವಿ ಐ ಪಿ ವರ್ಗುನು ಕಾನೂನ್ ಮುಂದೆ ಎಲ್ರು ತಲೆ ಬಾಗ್ಲೇಬೇಕಾಗತ್ತೆ.
ಹೌದು.
ಆ ಸೊ ನ್ಯಾಯ ದೇವಿ ದಯವಿಟ್ಟು ನ್ಯಾಯನ ಕೊಡ್ಸ್ಬೇಕು. ಏನಾಗಿದೆ, ಯಾವ ಕಡೆ ಅನ್ಯಾಯ ಆಗಿದೆ, ಎರಡು ಕಡೆ ನ್ಯಾಯನ ಕೊಡ್ಸ್ಬೇಕು ಅನ್ನೋದೊಂದ್ ಬಿಟ್ರೆ ನನ್ ನನ್ಗೆ ಇದಕ್ಕೆ ಉತ್ತರ ಇಲ್ಲ ಸರ್. ಹ್ಮ್
ಇನ್ನ ನೀವು ಆ, ಮುಂದಿನ ದಿನಗಳಲ್ಲಿ ಆ ದರ್ಶನ್ ಅವ್ರನ್ನ ಭೇಟಿ ಆಗುವಂತ ಒಂದು ಈಗ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಸೊ ಹೋಗಿ
ಹ್ಮ್ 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 ನನ್ನ ಪ್ರಯತ್ನ ನಾನ್ ಪಡ್ತೀನಿ. ಆ, ಅದು since it is a protocols ಮಾತ್ ಹೋಗಿ ಮಾತಾಡ್ಸೋದಕ್ ಸಾಧ್ಯ ಆಗತ್ತಾ ಅಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಬಟ್ ಪ್ರಯತ್ನ ಅಂತೂ ಪಡ್ತಾ ಇದ್ದೀನಿ. ನೋಡ್ಬೇಕನ್ನೋ ಆಸೆ ನನಗೂ ತುಂಬಾ ಇದೆ, because ನನ್ನ ಫೇವ್ರೆಟ್ ಸ್ಟಾರ್ ಅವರು. ನೋಡ್ಬೇಕನ್ನೋ ಆಸೆ, ಆ ಹನ್ ಹಂಬಲ ಅಂಡ್ ಆ ಪ್ರೀತಿ ತುಂಬಾ ಇದೆ. ಬಟ್ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಪ್ರಯತ್ನಗಳಂತೂ ಇದೆ.